ನಮಸ್ಕಾರ, ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರೀತಿ ಆಕಾಶ್. ಇತ್ತೀಚೆಗಿನ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಹ್ಯಾಬಿಟ್ ಆಗಿರಬಹುದು, ಇದೆಲ್ಲದರಿಂದಾಗಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದೆ. ಅದಕ್ಕೊಂದು ಶಾಶ್ವತ ಪರಿಹಾರವನ್ನ ಹೇಳುವಂತಹ ಕಾರ್ಯಕ್ರಮ ಹೆಲ್ತ್ ಸೆಂಟರ್. ವಯಸ್ಕರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ಯೂರ್ ಅನ್ನೋದು ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಹಾರ್ಟ್ ಅಟ್ಯಾಕ್ನ ರೇಟ್ ಕೇಳಿದ್ರೆ ನಿಜಕ್ಕೂ ಕೂಡ ಭಯ ಹುಟ್ಟಿಸ್ತಾ ಇದೆ. ಹಾಗಾದ್ರೆ ಈ ಹಾರ್ಟ್ ಅಟ್ಯಾಕ್ಗೆ ಕಾರಣ ಏನು, ಇದರಿಂದ ದೂರ ಇರೋದು ಹೇಗೆ, ಇದೆಲ್ಲದರ ಬಗ್ಗೆ ಮಾಹಿತಿನ ನೀಡೋದಕ್ಕೆ ನಮ್ಮ ಜೊತೆಗೆ ಇವತ್ತು Senior Consultant Interventional Cardiologist Doctor Lakshmikanth P ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ, thank you.
ಹಾಗಾದ್ರೆ ಈ ಒಂದು ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು ಸರ್?
ಹಾರ್ಟ್ ಅಟ್ಯಾಕ್ ಅನ್ನುವುದು ಹಾರ್ಟ್ಗೆ ಬ್ಲಡ್ ಸಪ್ಲೈ ಅನ್ನುವುದು ರಕ್ತ ಹರಿವರಿಕೆಯಲ್ಲಿ ಸೀರಿಯಸ್ ಆಗಿ ಒಂದು ಅಡ್ಡಿ ಉಂಟಾಗಿ ಹಾರ್ಟ್ ಅಷ್ಟು ಭಾಗಕ್ಕೆ ಬ್ಲಡ್ ಸಪ್ಲೈ ಅನ್ನುವುದು ಇರೋದಿಲ್ಲ. ಆ ಬ್ಲಡ್ ಸಪ್ಲೈ ಅನ್ನೋದು ಇರೋದಿಲ್ಲ ಅನ್ನೋ ಸಂಶಯದಲ್ಲಿ ಅಥವಾ ಆ ಟೈಮಲ್ಲಿ ಹಾರ್ಟ್ ಮಸಲ್ ಪರ್ಮನೆಂಟಾಗಿ ಡ್ಯಾಮೇಜ್ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಕರೆಕ್ಟ್ ಟೈಮಲ್ಲಿ ಚಿಕಿತ್ಸೆ ಅವರಿಗೆ ನೀಡಲಿಲ್ಲ ಅಂದರೆ ಹಾರ್ಟ್ ಕಂಟಿನ್ಯೂಸ್ ಆಗಿ ಮಿಡಿಯುವಂಥ ಒಂದು ಭಾಗ. ಸೊ ಹಾಗಾಗಿ ಅದು ಇಂಟರ್ನ್ ವರ್ಕ್ ಮಾಡಲಿಕ್ಕೆ ಅದಕ್ಕೆ ಕಂಟಿನ್ಯೂಸ್ ಆಗಿ ಆಕ್ಸಿಜನ್ ಅಥವಾ ಗ್ಲೂಕೋಸ್ನ ಸಪ್ಲೈ ಇರಬೇಕಾಗತ್ತೆ. ಯಾವಾಗಾದರೆ ಕೊಲೆಸ್ಟ್ರಾಲಿಂದ ಇರ್ಬೋದು ಅಥವಾ ಪ್ಲಾಕ್ ರಪ್ಚರ್ ಅಂತ ಕರಿತೀವಿ, ಅದರಿಂದ ರಕ್ತ ರಕ್ತನಾಳದಲ್ಲಿ ಎಪ್ಪು ಕಟ್ಟಿತು ಅಂದರೆ ಹಾರ್ಟ್ ಅದಷ್ಟು ಭಾಗಕ್ಕೆ ಬ್ಲಡ್ ಸಪ್ಲೈ ಆಗುವಂಥದ್ದು ಇರೋದು ಇಲ್ಲ. ಕರೆಕ್ಟ್ ಟೈಮಲ್ಲಿ ಚಿಕಿತ್ಸೆ ನೀಡಿದ್ವಿ ಅಂದರೆ ಕಂಪ್ಲೀಟಾಗಿ ಏನೂ ಪರ್ಮನೆಂಟ್ ಡ್ಯಾಮೇಜ್ ಇಲ್ಲದಂಗೆ ಹಾರ್ಟ್ ಪುನಃ ನಾರ್ಮಲ್ ಹಾರ್ಟ್ ಫಂಕ್ಷನ್ನ ನಾವು ಪ್ರಿಸರ್ವ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾರ್ಟ್ ಅಟ್ಯಾಕ್ ಅನ್ನುವುದು ಮೇಜರ್ ಆಗಿ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗುವುದರಿಂದ ಉಂಟಾಗುವಂಥ ಒಂದು ಸಮಸ್ಯೆ.
ಈ ಹಾರ್ಟ್ ಅಟ್ಯಾಕ್ ಮತ್ತೆ ಹಾರ್ಟ್ ಫೇಲ್ಯೂರ್ ಮಧ್ಯೆ ಏನಾದರೂ ವ್ಯತ್ಯಾಸ ಇದೆಯಾ ಡಾಕ್ಟರ್?
ಬಹಳ ಒಳ್ಳೆ ಪ್ರಶ್ನೆ. ಸೊ ಹಾರ್ಟ್ ಅಟ್ಯಾಕ್ ಅನ್ನುವುದು ಹಾರ್ಟ್ಗೆ ಬ್ಲಡ್ ಸಪ್ಲೈ ಮಾಡುವಂಥ ರಕ್ತನಾಳದಲ್ಲಿ ಏನಾದರೂ ಬ್ಲಾಕೇಜ್ ಬಂತು ಅಂತದ್ರಲ್ಲಿ ಹಾರ್ಟ್ಗೆ ಪರ್ಮನೆಂಟ್ ಇರ್ರಿವರ್ಸಿಬಲ್ ಡ್ಯಾಮೇಜ್ ಅಂತ ಕರಿತೀವಿ. ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ವೈದ್ಯಕೀಯವಾಗಿ ಅದನ್ನು ನಾವು ಕರಿತೀವಿ. ಆ ಥರ ಆದಿದ್ದರಲ್ಲಿ ಹಾರ್ಟ್ಗೆ ಆದಷ್ಟು ಭಾಗಕ್ಕೆ ಬ್ಲಡ್ ಸಪ್ಲೈ ಆಗದೆ ಹಾರ್ಟ್ ಡ್ಯಾಮೇಜ್ ಆಗಿ ಬ್ಲಡ್ ಪಂಪಿಂಗ್ ಮಾಡುವಂಥ ಕೆಪಾಸಿಟಿ ಏನಾದರೆ ಇರುತ್ತೋ ಅದು ಕಳ್ಕೊಳ್ಳುತ್ತೆ. ಸೊ ಅದರಿಂದ ಆಗುವಂಥದ್ದೇ ಹಾರ್ಟ್ ಫೇಲ್ಯೂರ್. ಹಾರ್ಟ್ ಅಟ್ಯಾಕ್ ಅನ್ನೋದು ಕಾರಣ, ಹಾರ್ಟ್ ಫೇಲ್ಯೂರ್ ಅನ್ನೋದು ಅದರ ಪರಿಣಾಮ. ಹಾರ್ಟ್ ಫೇಲ್ಯೂರ್ ಅನ್ನೋದು ಬರೀ ಹಾರ್ಟ್ ಅಟ್ಯಾಕಿಂದನೇ ಅಲ್ಲ, ಬೈ ಬಹಳಷ್ಟು ಕಾರಣಗಳಿಂದನೂ ಆಗಬಹುದು. ಒಬಿಸಿಟಿಯಿಂದ ಆಗಬಹುದು, ಕಂಟ್ರೋಲ್ ಆಗದಿರುವಂಥ ಬಿ ಪಿಯಿಂದ ಆಗಬಹುದು, ಹಾರ್ಟಲ್ಲಿ ಕವಾಟದ ಪ್ರಾಬ್ಲಮ್ ಇದ್ದರೂ ಸಹ ಹಾರ್ಟ್ ಫೇಲ್ಯೂರ್ ಆಗಬಹುದು. ಈಗೀಗ ನಾವು ನೋಡ್ತಾ ಇರೋಂಗೆ ಕ್ಯಾನ್ಸರ್ ಪೇಷಂಟ್ಸ್, ಕೀಮೋಥೆರಪಿ ತಗೊಳ್ಳುವಂಥವ್ರು ಅಥವಾ ಡ್ರಗ್ ಅಬ್ಯೂಸ್ ಮಾಡುವಂಥವ್ರು, ಆಲ್ಕೋಹಾಲ್ ಮಿತಿಮೀರಿಯಾಗಿ ಸೇವಿಸುವಂಥವ್ರು, ಅವ್ರಿಗೂ ಸಹ ಹಾರ್ಟ್ ಫೇಲ್ಯೂರ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಒಟ್ಟಾರೆ ನಾವು ನೋಡಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಅನ್ನುವುದು ಹಾರ್ಟ್ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗಿ ಆಗುವಂಥದ್ದು ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಕಮ್ಮಿಯಾಗಿ ಹಾರ್ಟ್ ಅದರ ಪಂಪಿಂಗ್ ಕೆಪಾಸಿಟಿ ಕಳುವಂತ ಕಳೆದುಕೊಂತಂಥದ್ದು ನಾವು ಹಾರ್ಟ್ ಫೇಲ್ಯೂರ್ ಅಂತ ಕರಿತೀವಿ. ಹಾರ್ಟ್ ಅಟ್ಯಾಕ್ ಅನ್ನೋದು ಒಂದು ಕಾರಣ, ಅದರ ಪರಿಣಾಮ ಹಾರ್ಟ್ ಫೇಲ್ಯೂರ್ ಆಗಿ ಇರುತ್ತೆ.
ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಇತ್ತೀಚೆಗೆ ಕಾಮನ್ ಆಗಿ ಹೋಗ್ಬಿಟ್ಟಿದೆ ಡಾಕ್ಟರ್.
ಹೌದು,
ಹಾಗಾದ್ರೆ ಈ ಹಾರ್ಟ್ ಅಟ್ಯಾಕ್ಗೆ ಕಾರಣ ಏನು?
ಕಾರಣ again very great question. So heart attack ಅನ್ನುವುದು ಈಗ ನೋಡ್ತಾ ಇದ್ವಿ ಅಂದರೆ ಫಸ್ಟ್ ನಾವೆಲ್ಲ ಓದುವಂಥ ಟೈಮಲ್ಲಿ probably fifteen twenty years back ನಾವು ನೋಡಿದಾಗ usually fifty to sixty years, ಐದು ದಶಕದಿಂದ ಆರನೇ ದಶಕದಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನುವುದು ಕಾಮನ್ ಆಗಿ ನೋಡ್ತಾ ಇದ್ವಿ. ಬಟ್ ಈಗಿರುವಂಥ ಪರಿಸ್ಥಿತಿಯಲ್ಲಿ even twenty to thirty years, ಇಪ್ಪತ್ತರಿಂದ ಮೂವತ್ತು ವಯಸ್ಸರಲ್ಲೂ ಸಹ ಹಾರ್ಟ್ ಅಟ್ಯಾಕ್ ನೋಡ್ತಾ ಇದ್ದೀವಿ. ಸರಿ, ಹೇಗೆ ಈಕೆ ಯಾಕೆ ಹಿಂಗಾಗ್ತಾ ಇದೆ ಅಂತ ಕೇಳೋದಂತಾದರೆ ಬದಲಾಯಿಸುವಂಥ ಜೀವನ ಶೈಲಿ, ಆಹಾರ, ವ್ಯಾಯಾಮ ಇಲ್ದಿರುವಂಥದ್ದು, smoking and alcohol most important causes, ಇವೆಲ್ಲ ಇರುವಂಥದ್ರಿಂದ ಈಗ twenty to thirty youngest people we have done angioplasty ಮಾಡಿರುವಂಥದ್ದು ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತೆಂಟು ವಯಸ್ಕರಿಗೂ ಸಹ ಹಾರ್ಟ್ ಅಟ್ಯಾಕ್ ಆಗಿ ಏಂಜಿಯೋಗ್ರಾಮ್, ಏಂಜಿಯೋಪ್ಲಾಸ್ಟಿ ಮಾಡುವಂಥ ಪರಿಸ್ಥಿತಿಯೂ ಇವತ್ತು ಇದೆ. ಕಾರಣಗಳು, ಮೇನ್ ಕಾರಣಗಳು ಬದಲಾದ ಜೀವನ ಶೈಲಿ ಮೋಸ್ಟ್ ಇಂಪಾರ್ಟೆಂಟ್ಲಿ.
ಓಕೆ ಡಾಕ್ಟರ್, ಇವಾಗ ವಯಸ್ಸಿನ ಮಿತಿ ಇಲ್ಲ, ಎಲ್ಲರಿಗೂ ಕೂಡ ಹಾರ್ಟ್ ಪ್ರಾಬ್ಲಮ್ ಕಾಣಿಸ್ಕೊಳ್ತಾ ಇದೆ.
ಹೌದು,
ನಿಮ್ಮ ಪ್ರಕಾರ ಈ ಹಾರ್ಟ್ ಅಟ್ಯಾಕ್ಗೆ ಒಂದು ಏಜ್, ಇಂಥ ಏಜಲ್ಲಿ ಹಾರ್ಟ್ ಅಟ್ಯಾಕ್ ಬರ್ಬೋದು ಅಂತ ಹೇಳೋದಾದರೆ?
ಏಜ್ ಅನ್ನುವುದು ಈಗ ನಾನು ಹೇಳಿದ ಪ್ರಕಾರ ಇಪ್ಪತ್ತು ವಯಸ್ಸಲ್ಲೂ ಹಾರ್ಟ್ ಅಟ್ಯಾಕ್ ಆಗಬೇಕಾದ್ರೆ ನಾವು ಅದನ್ನು ಏಜ್ ಅನ್ನೋದು ಲಿಮಿಟ್ ಅನ್ನೋದೇ ಹಾರ್ಟ್ ಅಟ್ಯಾಕ್ಗೆ ಇರಲಿಕ್ಕೆ ಸಾಧ್ಯತೆ ಇವತ್ತಿನ ಜೀವನ ಶೈಲಿ, ಇವತ್ತಿರುವಂಥ ಪರಿಸ್ಥಿತಿಯಲ್ಲಿ ಖಂಡಿತವಾಗ್ಲೂ ಇಲ್ಲ. ಎಸ್ಪೆಷಲಿ ಮನೆತನದಲ್ಲಿ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಸಣ್ಣ ವಯಸ್ಸಿನಲ್ಲಿ, ಸಣ್ಣ ವಯಸ್ಸಿನಲ್ಲಿ ಅಂದರೆ ಅದೇನು ಡಾಕ್ಟ್ರೇ ಅಂತ ಕೇಳಿದ್ರೆ, ಗಂಡಸರಿಗಾದರೆ ಮನೆತನದಲ್ಲಿ ಯಾರಿಗಾದರೂ ಐವತ್ತೈದಕ್ಕೂ ಮುಂಚೆ ವಯಸ್ಸಿನಲ್ಲಿ ಅಪ್ಪ ಇರ್ಬೋದು, ತಾತ ಇರ್ಬೋದು, ದೊಡ್ಡಪ್ಪ ಇರ್ಬೋದು, ಚಿಕ್ಕಪ್ಪ, close relatives, first degree relatives ಅಂತ ಯಾರನ್ನಾದರೆ ಕರಿತೀವೋ ಅವರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಾದರೆ they should be more cautious. ಅವರು ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಅವರ ಜೀವನ ಶೈಲಿ ಬದಸ್ ಬದಲಾಯಿಸ್ಕೊಳ್ಳೋದು, ರೆಗ್ಯುಲರ್ ಚೆಕಪ್ ಮಾಡ್ಕೊಳ್ಳೋದು, ಇಂಥದ್ದು ಮಾಡ್ಕೋಬೇಕಾಗತ್ತೆ. ಅದೇ ಥರ ಫೀಮೇಲ್ ಪೇಷಂಟ್ಸಲ್ಲಿ ಸಿಕ್ಸ್ಟಿ ಫೈವ್ ಅನ್ನೋದನ್ನು ಒಂದು ಕಟ್ ಆಫ್ ಲಿಮಿಟ್ ಅಂತ ಹೇಳ್ಬಿಟ್ಟು ಕರಿತೀವಿ. ಅದಕ್ಕಿಂತ ಮುಂಚೆ ಮನೆತನದಲ್ಲಿ ಆಗಿದೆ ಅಂದರೆ ಅವರು ಭಾಳ ಜಾಗೃತವಾಗಿ ಇರಬೇಕಾಗತ್ತೆ. ಅದೇ ಥರ ಶುಗರ್ ಮತ್ತು ಬಿ ಪಿ ಭಾಳ ವಯಸ್ಸಿನಿಂದ ಇದೆ ಅಥವಾ ಕ್ಯಾನ್ಸರ್ ಕೀಮೋಥೆರಪಿ ಅಂತ ಏನಾದರೂ ತಗೊತಾ ಇದ್ದೀವಿ ಅನ್ನೋದಾದರೆ ಅವರೂ ಸಹ ಹಾರ್ಟ್ ಫೇಲ್ಯೂರ್ ಅಥವಾ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಶೀಘ್ರ ವಯಸ್ಸಿನಲ್ಲೇನೆ, ಕಮ್ಮಿ ವಯಸ್ಸಿನಲ್ಲೇ, ಒಂದು ಇಪ್ಪತ್ತು ಮೂವತ್ತು ವಯಸ್ಸಿನಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಈಗಿರುವಂಥ ಫಾಸ್ಟ್ ಪೇಸ್ ಲೈಫ್ ಅಂತ ನಾವೇನಾದರೆ ಕರಿತೀವೋ ಅದರಲ್ಲಿ ನಿತ್ಯ ಒತ್ತಡದಲ್ಲಿರ್ತೀವಿ, ಮಾನ ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಬಹಳ ಒತ್ತಡದಲ್ಲಿರ್ತೀವಿ. So that is also one of the important reasons. ಅದೂ ಸಹ ಒಂದು ಇಂಪಾರ್ಟೆಂಟ್ ರೀಸನ್ ಆಗಿರುತ್ತೆ. ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ ಅನ್ನುವಂಥದ್ದು very very important. Modifiable risk factors ಅಂತ ಕೆಲವೊಂದು ಕರಿತೀವಿ. ಅದರಲ್ಲಿ ನಮ್ಮ ಕೈಯಲ್ಲಿರುವಂಥದ್ದು, ನಾವು ಮಾಡಬಹುದಾದಂಥದ್ದು. ಸೊ ಸ್ಮೋಕಿಂಗ್ ಅನ್ನೋದು, ಆಲ್ಕೋಹಾಲ್ ಅನ್ನೋದು, these are all within our control. ಸ್ವಲ್ಪ ಫ್ಯಾಕ್ಟರ್ಸ್ ಇರುತ್ತೆ, ಅದು ನಾನ್ ಮಾಡಿಫೈಯಬಲ್ ಅಂತ ಕರಿತೀವಿ. ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಅಂತ ಅಂದರೆ ಮನೆತನದಲ್ಲಿ ಇರೋದರಿಂದ ಹಾರ್ಟ್ ಅಟ್ಯಾಕ್ ನಮಗೂ ಬರುವಂಥ ರಿಸ್ಕ್. ಅನ್ಫಾರ್ಚುನೇಟ್ಲಿ ಸೈನ್ಸ್ ಆ ಮಟ್ಟಕ್ಕಿನ್ನೂ ಬೆಳೆದಿಲ್ಲ, ಅದನ್ನು ಇನ್ನೂ ನಿವಾರಿಸೋಕ್ಕೆ ಸಾಧ್ಯತೆ ಇಲ್ಲ. ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಇವೆಲ್ಲನೂ ಕಂಟ್ರೋಲಲ್ಲಿ ನಾವು ಇಟ್ಕೊಂಡ್ವಿ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಬರೋದನ್ನು ನಾವು ತಡೆಗಟ್ಟಬಹುದು.
ಡಾಕ್ಟರ್, ನೀವೇ ಇವಾಗ ಹೇಳಿದ್ರಿ ಮನೆತನದಲ್ಲಿ ಯಾರಿಗಾದರೂ ಇದ್ದರೆ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ ಇದೆ ಅಂತ. ಹೆರಿಡಿಟಿಯಿಂದ ಹಾಗಾದರೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂತೀರಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಹೆರಿಡಿಟ್ರಿಯಲ್ಲಿ ಇರುವಂಥದ್ದು ಹಾರ್ಟ್ ಅಟ್ಯಾಕ್ ಅನ್ನೋದು. ಹಾರ್ಟ್ ಅಟ್ಯಾಕ್ ಅನ್ನೋದು ಮಲ್ಟಿಫ್ಯಾಕ್ಟೋರಿಯಲ್ ಡಿಸೀಸ್ ಅಂತ ಕರಿತೀವಿ. ಅಂದರೆ ಮಲ್ಟಿಪಲ್ ಕಾರಣಗಳು. ಅದು ಸ್ಮೋಕಿಂಗ್ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಓವರ್ ವೆಯ್ಟ್ ಅಥವಾ ಒಬಿಸಿಟಿ ಅಂತ ಕರಿತೀವಿ ಅದರಿಂದ ಇರ್ಬೋದು, ಅಥವಾ ಆಲ್ಕೋಹಾಲಿಸಮಿಂದ ಇರ್ಬೋದು. ಇವೆಲ್ಲನೂ ಪ್ರಿಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. This is the first factor. Second factor, ಜೆನೆಟಿಕ್ವಾಗಿ ನಾವು ತಾಯಿ ಹೊಟ್ಟೆಯಲ್ಲಿಂದ ನಾವು ಹೊರ ಬರೋಕ್ಕಿಂತ ಮುಂಚೆನೇ ಕೆಲವೊಂದು ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ಸ್ ಅಂತ ಕರಿತೀವಿ. ಕೊಲೆಸ್ಟ್ರಾಲ್ ಅಂಶ ಕರೆಕ್ಟಾಗಿ ಬಾಡಿಯಲ್ಲಿ ಮೆಟಬಾಲಿಸಮ್ ಆಗದೇ ಇರುವಂಥದ್ದು, ಕೊಲೆಸ್ಟ್ರಾಲ್ ಹೆಚ್ಚಾಗಿರುವಂಥದ್ದು, ಇಂಥದ್ದಿದ್ದಾಗ ರಕ್ತನಾಳದಲ್ಲಿ ಕಮ್ಮಿ ವಯಸ್ಸಿನಲ್ಲೇನೆ ಒಳಗೆ ಕೊಲೆಸ್ಟ್ರಾಲ್ ಡಿಪಾಸಿಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಕೊಲೆಸ್ಟ್ರಾಲ್ ಬ್ಲಾಕೇಜಸ್ ಜಾಸ್ತಿ ಆಗ್ತಾ ಆಗ್ತಾ ರಕ್ತನಾಳದ್ದು ಬ್ಲಾಕೇಜ್ ಪರ್ಸೆಂಟೇಜ್ ಹೆಚ್ಚಾಗ್ತಾ ಹೋಗುತ್ತೆ. ಯೂಶ್ವಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಇರೋ ತನಕ ಪೇಷಂಟ್ಗೆ ಅದು ತೊಂದರೆ ಮಾಡುವಂಥದ್ದು ಇಲ್ಲ. ಒಂದು ಸಲ ಸೆವೆಂಟಿ ಪರ್ಸೆಂಟ್ಗಿಂತ ಹೆಚ್ಚಾಗಿ ಬ್ಲಾಕ್ ಆಯಿತು ಅಂದಾಗ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಎಸ್ಪೆಷಲಿ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಇರುವಂಥವರಿಗೆ ಕಮ್ಮಿ ವಯಸ್ಸಿನಲ್ಲೇನೇ ಆಗುವಂಥ ಸಾಧ್ಯತೆ ಇದೆ, ಹೌದು. ಮತ್ತು ರಿಪೀಟೆಡ್ ಹಾರ್ಟ್ ಅಟ್ಯಾಕ್ಸ್ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಅದಕ್ಕೆ ತಕ್ಕಂತೆ ನಾವು ಯೂಶ್ವಲಿ ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡಿರ್ತೇವೆ. ಅದನ್ನು ಕರೆಕ್ಟಾಗಿ ತಗೊಂಡ್ರು, ಟ್ರೀಟ್ಮೆಂಟ್ ಕರೆಕ್ಟಾಗಿ ಫಾಲೋ ಮಾಡಿದ್ರು ಅಂದರೆ ಈಗ ಅವೈಲೇಬಲ್ ಮೆಡಿಸಿನ್ಸ್ ಮತ್ತು ಎಂಜಿಯೋಪ್ಲಾಸ್ಟಿ ಸ್ಟೆಂಟ್ ಇರ್ಬೋದು, ಬೈಪಾಸ್ ಸರ್ಜರಿ ಇರ್ಬೋದು, ಇವೆಲ್ಲ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡು patient diet and life style modification ಮಾಡುವಂಥದ್ದಾದರೆ they can lead a normal life.
Okay, ಇವಾಗ ಸ್ಟಾರ್ಟಿಂಗಲ್ಲೇ ಕೆಲವ್ರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ, ಬಟ್ ಆದರೆ ಕೆಲವರು ಅದನ್ನು ಗ್ಯಾಸ್ಟ್ರಿಕ್ ಅಂತನೋ ಇನ್ನೊಂದಂತನೋ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಎದೆ ನೋವು ಬಂದ ತಕ್ಷಣಕ್ಕೆ ಏನು ಮಾಡಬೇಕು?
Perfect question. Usually ಎದೆ ಭಾಗದಲ್ಲಿ ಸೆಂಟ್ರಲ್ ಚೆಸ್ಟ್ ರೀಜನಲ್ಲಿ ಚೆಸ್ಟ್ ಪೇನ್ ಬರುವಂಥದ್ದು, ಸಿವಿಯರ್ ನೇಚರ್ ಅಂದರೆ ತಡಿಲಿಕ್ಕಾಗುವಲ್ಲ ಅನ್ನಂಥ ನೋವಿರುತ್ತೆ ಯೂಶ್ವಲಿ, ಆ ಥರ ನೋವು ಬರೋದು. ಅದೇ ಟೈಮಲ್ಲಿ ಆ ನೋವು ಅಲ್ಲಿಂದ ಬೇರೆ ಕಡೆಗೆ ಹರಳುವಂಥದ್ದು.
ಲೆಫ್ಟ್ ಶೋಲ್ಡರ್ ಇರ್ಬೋದು ಅಥವಾ ಎರಡು ಶೋಲ್ಡರ್ಸಿಗೆ ಬರುವಂಥದ್ದು, ಅಥವಾ ಜಾ ಅಂತ ನಾವೇನಾದರೆ ಕರಿತೀವೋ ದವಡೆ ಭಾಗಕ್ಕೆ ನೋವು ಬರುವಂಥದ್ದು, ಒಂದು ಸ್ವಲ್ಪ ನಡೆದರೆ ಅಥವಾ ಹೆವಿಯಾಗಿ ಊಟ ಮಾಡಿದ ತಕ್ಷಣ ನೋವು ಹೆಚ್ಚಾಗುವಂಥದ್ದು, ಈ ಥರದ್ದೆಲ್ಲ ಇದೆ ಅಂದರೆ ಖಂಡಿತವಾಗ್ಲೂ ಇದು ಹಾರ್ಟ್ ರಿಲೇಟೆಡ್ ನೋವು ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಸೊ ಫಸ್ಟ್ ಮಾಡಬೇಕಾಗಿರುವಂಥ ಕೆಲಸ, ಹತ್ತಿರದಲ್ಲಿ ಎನಿ ಹಾಸ್ಪಿಟಲ್ ಯಾವುದೇ ಕ್ಲಿನಿಕ್ ಇದ್ದದ್ರಲ್ಲಿ ಹೋಗಿ ಫಸ್ಟು ಒಂದು ಇ ಸಿ ಜಿ ಮಾಡುವಂಥದ್ದು ಒಳ್ಳೆಯದು. ಭಾಳಷ್ಟು ಜನ ಪೇಷಂಟ್ಸ್ ಸಹ ನಮ್ಮನ್ನು ಕೇಳ್ತಾರೆ, ಸರ್ ಒಂದು ಮೇಜರ್ ಹಾರ್ಟ್ ಅಟ್ಯಾಕ್ ಬಂದಾಗ ಮನೆಯಲ್ಲಿ ನಾವು ಈ ಬ್ಲಡ್ ಥಿನ್ನರ್ ಮೆಡಿಸಿನ್ಸ್ ಅಂತ ಏನಾದರೆ ಕರೀತಾರೋ ಅದನ್ನು ನಾವು ಹಾಗೇನೆ ತಗೋಬಿಡ್ಬೋದಾ ಬಿಫೋರ್ ರೀಚಿಂಗ್ the hospital ಅಂತ. Definitely that is not a very safe thing sir, ಅದು ಯಾರಿಗೂ ಸಹ ಒಳ್ಳೆಯದಲ್ಲ. ಸೊ ಫಸ್ಟ್ ಥಿಂಗ್ ನೀವು ಮಾಡ್ಬೋದಂಥದ್ದು ಹತ್ತಿರದಲ್ಲಿರುವಂಥದ್ದು ಕ್ಲಿನಿಕ್, ಸಣ್ಣ ಕ್ಲಿನಿಕ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಎಲ್ಲಿಗಾದರೂ ಹೋಗಿ ಒಂದು ಫಸ್ಟ್ ಒಂದು ಇ ಸಿ ಜಿ ತಗೊಂಡು ಒಂದು ಡಾಕ್ಟರ್ ಅದನ್ನು ನೋಡಿ ಫರ್ದರ್ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಇರುತ್ತೆ. First thing is E C G at the nearest possible center.
ನಮ್ಮ ಕಾರ್ಯಕ್ರಮವನ್ನ ನೋಡ್ತಾ ಇರುವಂತಹ ವೀಕ್ಷಕರು ನಮ್ಮ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆ ನಂಬರ್ಗೆ ಕಾಲ್ ಮಾಡ್ಬೋದು. ನೇರವಾಗಿ ನಿಮ್ಮ ಸಮಸ್ಯೆಯನ್ನ ಡಾಕ್ಟರ್ ಜೊತೆಗೆ ಹೇಳ್ಕೊಳ್ಬೋದು, ಅದರ ಜೊತೆಗೆ ಪರಿಹಾರವನ್ನ ನೀವು ಕಂಡುಕೊಳ್ಬೋದು. ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವೀಕ್ಷಕರು ಕರೆ ಮಾಡ್ಬೋದು. ಡಾಕ್ಟರ್, ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಈ ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಇದ್ರೆ ಅದನ್ನ ಹೇಳೋದಾದ್ರೆ?
ಹಾರ್ಟ್ ಅಟ್ಯಾಕಲ್ಲಿ ಈಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಭಾಳಷ್ಟು, ಸೈನ್ಸ್ ಮುಂದುವರೆದಂಗೆ ಭಾಳಷ್ಟು ಆಪ್ಷನ್ಸ್ ನಮಗೀಗ ಅವೈಲೇಬಲ್ ಇದೆ. ಫಸ್ಟ್ ಹಾರ್ಟ್ ಅಟ್ಯಾಕ್ ಆಗಬೇಕಾದ್ರೆ ರಕ್ತ ಎಪ್ಪುಗಟ್ಟಿರೋದನ್ನ ಕರಗಿಸ್ಲಿಕ್ಕೆ ಕೆಲವು ಮೆಡಿಸಿನ್ಸ್ ಮಾತ್ರ ಕೊಡುವಂಥ ಪರಿಸ್ಥಿತಿ ಇತ್ತು. ಪೇಷಂಟ್ ಸ್ಟ್ರಿಕ್ಟ್ ಬೆಡ್ ರೆಸ್ಟ್ ಅಂತ ಹೇಳಿ ಓಡಾಟ ಏನೂ ಇಲ್ದಿರ ಅವ್ರನ್ನ ಒಂದು ವಾರ I C U ಅಲ್ಲಿ ಮಲಗಿಸಿ ರಕ್ತ ತೆಳ್ಳಗಿಡ್ಲಿಕ್ಕೆ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಕೊಡುವಂಥ ಪರಿಸ್ಥಿತಿ ಮೊದಲು ಇತ್ತು. ಆದರೆ ಈಗ ಆಗಿರೋ ಅಡ್ವಾನ್ಸಲ್ಲಿ ಡೈರೆಕ್ಟಾಗಿ ಏಂಜಿಯೋಗ್ರಾಮ್ ಅಂತ, ಏಂಜಿಯೋಗ್ರಾಮ್ ಅಂದರೆ ಏನು ಅಂದರೆ ರಕ್ತನಾಳದಲ್ಲಿ ಗ್ಲೂಕೋಸ್ ನಾವು ಯಾವ ಥರ ಯೂಶ್ವಲಿ ಸುಸ್ತಾದಾಗ ಕೊಡ್ತೇವೆ ಆ ಥರ ಬಲಗೈಯಲ್ಲಿ ಒಂದು ರೇಡಿಯಲ್ ಆರ್ಟ್ರಿ ಅಥವಾ ಫಿಮರಲ್ ಆರ್ಟ್ರಿ ಅಂತ ಕಾಲಲ್ಲಿ ಒಂದು ಆರ್ಟ್ರಿ ಇರುತ್ತೆ. ಅದರ ಮೂಲಕವಾಗಿ ಒಂದು ಕೆಥೆಟರ್ ಅಂತ ತಗೊಂಡು ಹಾರ್ಟ್ ಒಳಗೆ ಡೈರೆಕ್ಟಾಗಿ ರಕ್ತನಾಳದೊಳಗೆ ಇಂಜೆಕ್ಷನ್ ಕೊಟ್ಟು ಹಾರ್ಟಲ್ಲಿ ರಕ್ತನಾಳದಲ್ಲಿ ಬ್ಲಾಕೇಜ್ ಇದೆಯಾ, ಇದೆ ಅಂತಾದರೆ ಅದು ಎಷ್ಟು ಪರ್ಸೆಂಟೇಜ್ ಬ್ಲಾಕ್ ಇದೆ, ಅದು ಯಾವ ಥರದ್ದು ಬ್ಲಾಕೇಜು, ರಕ್ತ ಎಪ್ಪು ಕಟ್ಟಿರುವಂಥದ್ದು, ರಕ್ತ ಮುಂದೆ ಹರಿತಾ ಇದೆಯಾ, ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಅಂತ ನಾವು ಅದನ್ನು ಕಂಡುಕೊಳ್ಳಬಹುದು. ಅದನ್ನು ಕಂಡುಹಿಡಿದ ಮೇಲೆ ಏಂಜಿಯೋಪ್ಲಾಸ್ಟಿ ಸ್ಟೆಂಟಿಂಗ್ ಅಂತ ಕಾಮನ್ ಆಗಿ ಈಗ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಸಹ ತಾಲೂಕು ಮಟ್ಟದಲ್ಲೂ ಈಗ ಕ್ಯಾಥ್ಲ್ಯಾಬ್ ಎಲ್ಲ ಇರುವುದರಿಂದ ಸೊ ಎಲ್ಲ ಕಡೆಯೂ ಇದು ಅವೈಲೇಬಲ್ ಇದೆ. So this is the first best option. ಎಲ್ಲದಕ್ಕಂತನೂ ರಕ್ತ ಎಪ್ಪು ಕರಗಿಸ್ಲಿಕ್ಕೆ ಕೊಡುವಂಥ ಮೆಡಿಸಿನ್ಗಿಂತನೂ ಏಂಜಿಯೋಪ್ಲಾಸ್ಟಿ ಸ್ಟೆಂಟಿಂಗ್ ಅನ್ನುವಂಥದ್ದು ಬಹಳ ಒಳ್ಳೆ ಆಪ್ಷನ್ ಆಗಿರುತ್ತೆ. ಸೊ ಕೆಲವೊಂದು ಕೇಸಸ್ಸಲ್ಲಿ ಸಿಂಪಲ್ ಏಂಜಿಯೋಪ್ಲಾಸ್ಟಿ.